Big breaking news. Shri Murasiddeshwara ಜಾತ್ರೆ ನಿಮಿತ್ತವಾಗಿ ನಾಲ್ಕನೇ ವರ್ಷದ ರಾಷ್ಟ್ರಮಟ್ಟದ ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಗಳು ಹಮ್ಮಿಕೊಳ್ಳಲಾಗಿತ್ತು. ಭಿರಡಿ, ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಗ್ರಾಮ ದೇವತಾ ಶ್ರೀ ಮುರಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ Amateur Kabaddi Federation of India, Karnataka ರಾಜ್ಯ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ರಿ ಹಾಗೂ ಬೆಳಗಾವಿ ಜಿಲ್ಲಾ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಅನುಮತಿಯೊಂದಿಗೆ ರಾಯಣ್ಣ ಸ್ಪೋರ್ಟ್ಸ್ ಸೋಷಿಯಲ್ ಕ್ಲಬ್ ಭಿರಡಿ ಮತ್ತು ರಾಯಣ್ಣ ಗ್ರೋ ಗ್ರೀನ್ ಫೌಂಡೇಶನ್ ರಾಯಭಾಗ ಇವರ ಆಶ್ರಯದಲ್ಲಿ ನಡೆಯುತ್ತಿರುವ ನಾಲ್ಕನೇ ವರ್ಷದ ರಾಷ್ಟ್ರಮಟ್ಟದ ಮಹಿಳೆಯರ ಆಹ್ವಾನಿತ ತಂಡಗಳ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಭಿರಡಿ ಶ್ರೀ ಮಹಾದೇವ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ನಡೆಯುತ್ತಿರುವಂತಹ ಶ್ರೀ ಮುರಸಿದ್ದೇಶ್ವರ ದೇವರ ಅರ್ಚಕರಾದ ಶ್ರೀ ಸಿದ್ಧಾರೂಢ ಪೂಜಾರಿ ಅವರ ಅಮೃತ ಹಸ್ತದಿಂದ ಪೂಜೆ ಮಾಡುವ ಮೂಲಕ ಕಬಡ್ಡಿ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸದಾಶಿವ ಡೇಶಿಂಗೆ, ಅಜಿತ್ ನಿಶಾನದರ, ರಾಮು ನಿಶಾನದರ, ನಿಂಗಪ್ಪ ಮಿರ್ಜೆ, ಅಣ್ಣಗೌಡ ಪಾಟೀಲ್, ರಾಜು ನಿಡಾವನೆ, ಅಕ್ಷಯ ಟಿಳೆ, ಚಿದಾನಂದ್ ತೋರಮಲ್ಲೆ, ತಿಪ್ಪಣ್ಣ ಯಲಗೋದ್ರೆ, ರಮೇಶ್ ಕೇರುಮನೆ, ಶಿವು ಬೆಂದೆ, ಮಹತೇಶ್ ಒಡೆಯರ್, ಪ್ರದೀಪ್ ಹೈನಾಪುರೆ, ತಮ್ಮಾನಿ ಯಾಮಜೆ, ಅಜಿತ್ ಶಿಂದೆ, ವಿನಾಯಕ್ ಪಾಟೀಲ್, ಕುಮಾರ್ ಬಾಪಕರ್, ರಾಜು ಪಾಟೀಲ್, ಮುತ್ತು ಹೆಗಲೆ, ಮಹಾದೇವ ಶಿಕ್ಷಣ ಸಂಸ್ಥೆಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಕಬಡ್ಡಿ ಅಭಿಮಾನಿಗಳು ಹಾಗೂ ಬಿರಡಿ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಬೋನಸ್ ಆಗಿದೆ ಬಿರಡಿ ತಂಡದ ಪರವಾಗಿ. ಎಸ್, ಮತ್ತೊಂದು ಹಿಡಿತ ಬರ್ತಾ ಇದೆ. ಜೋರಾದ ಚಪ್ಪಾಳೆ. ಮೂರು ಒಂದರಲ್ಲಿ ಪಂದ್ಯ.
ಇರೋ ರಿಪೋರ್ಟ್ ಅಮರ ಎನ್ ಕಾಂಬಳೆ, ಅಮರ ವಾಹಿನಿ ಕನ್ನಡ ನ್ಯೂಸ್, ಭಿರಡಿ.
ಅದ್ದೂರಿಯಾದ ಕಬಡ್ಡಿ ಪಂದ್ಯಗಳು ನಮ್ಮೊಂದಿಗೆ ಮೂಡಿ ಬರ್ತಾವ. ಅದರ ಜೊತೆಗೆ ರಸಮಂಜರಿ ಕಾರ್ಯಕ್ರಮ ಕೂಡ ನಮ್ಮೊಂದಿಗೆ ನೆರವೇರ್ತದ. ಮತ್ತೊಂದು ಬಿಗಿಯಾದ ಹಿಡಿತಕ್ಕೆ ಬಲಿ ಬಂದ ನಂತರ ಒಳ್ಳೆ ಅದ್ಭುತವಾಗಿ ಕಾರ್ಯನಿರ್ವಹಿಸತಕ್ಕಂತ ಶಾರುಖ್ ಗೌಡಿ ಅವರು ಕೂಡ ಅತ್ಯುತ್ತಮವಾಗಿ ಕೋಚ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಮತ್ತೊಮ್ಮೆ ಮಿಸ್ಟೇಕ್ ಆಗ್ತಾ ಇದೆ ಅನ್ಸುತ್ತೆ ಇಲ್ಲಿ ಪರವಾಗಿ. ಒಳ್ಳೆ ಆಟ ಮತ್ತೊಮ್ಮೆ. ಐದು ನಾಲ್ಕರಲ್ಲಿ ಪಂದ್ಯ, ಒಂದು ಅಂಕದ ಮುನ್ನಡೆ ಬೆಂಗಳೂರು. ಮತ್ತೊಮ್ಮೆ ಬಲಿ ಆಗ್ ಆರು ನಾಲ್ಕರಲ್ಲಿ ಪಂದ್ಯ. ಪಂದ್ಯ ಕೈ ಬಿಡ ಅಂಕಕ್ಕೆ ಮನವಿ ಆಗುತ್ತಾ ಅಥವಾ ಕಾದಿರುವ ಸಮಯ. ನಮ್ಮ ತಂಡಕ್ಕೆ ಉಸಿರಾಗ್ಬೋದಿಲ್ಲ, ಆಗ್ಲಿಕ್ಕಿಲ್ಲ. ಬೋನಸ್ ಸ್ಥಾನ ಆಗಿದೆ. ಒಳ್ಳೆ ಬ್ರೇಕ್. ಸೂಪರ್ ಆಡದೆ ಮತ್ತೊಮ್ಮೆ ಆರು ಏಳರಲ್ಲಿ ಪಂದ್ಯ.
ಮುಂದೆ ಟೇಬಲ್ ಮುಂದೆ ಟೇಬಲ್ ಐತಲ್ಲ.
ಅಂತಪ್ಪ ಏನಪ್ಪರಿ ಅವರು ಬಿಟ್ಟಿ ತಂಡಕ್ಕೆ ಒಂದೂರ ಒಂದು ರೂಪಾಯಿ ಕೊಡು ಮಾಡ್ತಾ ಇದ್ರೆ ಆತ್ಮರು ಆಮೇಲೆ ತಗೊಂಡು ಸೂಪರ್ ಟಕಲ್ ಆಡಿದೆ. ಮತ್ತೊಮ್ಮೆ ಎಂಟು ಏಳರಲ್ಲಿ ಪಂದ್ಯ ಅಂಕಣದ ಭಾಗದಲ್ಲಿ ಕಾಣಿಸ್ಕೊಳ್ತಾ ಇದೆ. ಎಲ್ಲೋ ಒಳ್ಳೆ ಪ್ರಯತ್ನ, ಏನಾಗ್ಬೋದು, ಆಗ್ಲಿಕ್ಕಿಲ್ಲ ಅದು. ಒಂದು ಅಂಕದ ಮುನ್ನಡೆ ಕಾಯ್ಕೊಳ್ತಾ ಇದೆ. ಕಾದಾಡುವ ನಿರೀಕ್ಷೆಯೊಂದಿಗೆ ಪಂದ್ಯ ಆರಂಭ. ಶುಭ ಸಂಜೆಯ ಪಂದ್ಯ ನಮ್ಮೊಂದಿಗೆ ಕಾಣಿಸ್ಕೊಳ್ತಾ ಇದೆ. ಜೆರ್ಸಿ ನಂಬರ್ ಟೂ ಅಂಕಣದ ಒಳಭಾಗದಲ್ಲಿ ನಾಲ್ಕು ಜನ ಆಟಗಾರರ ಮಧ್ಯೆ ರೋಚಕವಾದ ಪಂದ್ಯ ನೆರವೇರ್ತಾ ಇದೆ. ಬೋನಸ್ ಆಫ್ ಆಗಿದೆ. ಮತ್ತೆ ಓಹೋ, ಒಳ್ಳೆ ಪ್ರಯತ್ನ. ಈ ಕಡೆ ಕೂಡ ಮಾಡು ಇಲ್ಲಿಗೆ ಮಾಡಿ ಸೂಪರ್ ಟಕಲ್ ಆಡದೆ ಕಾದಾಡುವ ನಿರೀಕ್ಷೆ. ಜಿಕೆ ಪಾದ ಚಳಿಗೆ ರನ್ನಿಂಗ್ ಬರ್ತಾ ಇದೆ. ಇನ್ನು ಪ್ರಯತ್ನ, ಎಸ್, ರೋಚಕ ಆಗ್ತಾ ಇದ್ರೆ ಇನ್ನು ಹತ್ತು ಗಂಟೆ ತನಕ ಪಂದ್ಯ ಇದಾವೆ, ಎಷ್ಟು ರೋಚಕ ಆಗ್ಬಹುದು ಕಾದಾಡುವ ನಿರೀಕ್ಷೆ. ಈ ಒಂದು ಕಬಡ್ಡಿ ಹಬ್ಬ ನಾಲ್ಕು ಮುಟ್ಟಿಸಿದ್ದ ದೇವರಲ್ಲಿ ಕೇಳ್ಕೊತಾ ಇದೀವಿ. ಇನ್ನು ಮೂರು ದಿನ ಇದೇ ರೀತಿಯಾಗಿ ಕಬಡ್ಡಿ ಪಂದ್ಯಾವಳಿ ನಮ್ಮೊಂದಿಗೆ ನೆರವೇರ್ತವೆ ಗಡಿ ಗ್ರಾಮದಲ್ಲಿ.
ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ತುಂಡು
ಒಳ್ಳೆ ಪ್ರಯತ್ನ ಮತ್ತೊಮ್ಮೆ.
ಮುಂದೆ ಟೇಬಲ್
ಒಂಬತ್ತು ಹನ್ನೊಂದರಲ್ಲಿ ಪಂದ್ಯ, ಹನ್ನೊಂದು ಅಂಕದ ಸಂಪಾದನೆಯೊಂದಿಗೆ ಬಿಟಿ ತಂಡ. ಆದರೆ
ಅಲ್ಲಿ ಪೈಪ್ ಮ್ಯಾಗ ಐತಲ್ಲ.
ದ್ವಿತೀಯಾರ್ಧದ ನಂತರ ಪಂದ್ಯ ಆರಂಭ. ಮತ್ತೊಮ್ಮೆ ಜಿಂಕೆಯ ಪಾದ ಚಲನೆ ಆಗ್ತಾ ಇದೆ. ಹನ್ನೊಂದು ಹನ್ನೊಂದರಲ್ಲಿ ಪಂದ್ಯ ಅಂಕಣದ ಭಾಗದಲ್ಲಿ ಜೆರ್ಸಿ ನಂಬರ್ ಮೂರು ಬೋನಸ್ ಆಗಿದೆ. ಕಾದಾಡುವ ಸಮಯ ಮತ್ತೊಮ್ಮೆ ಓಹೋ, ಎಂಟು ಪ್ರಯತ್ನ, ಎಂಟು ಪ್ರಯತ್ನ, ಓಹೋ, ಒಳ್ಳೆಯ ಪ್ರಯತ್ನ. ಮತ್ತೊಮ್ಮೆ ಎತ್ತರ ನಿಲುವಿನ ಆಟಗಾರರು ಅದ್ಭುತವಾದ ಪ್ರಯತ್ನ ಬರ್ತಾ ಇದೆ. ಬೋನಸ್ ಮಾಡುವ ಪ್ರಯತ್ನ ಬಂದಿತ್ತು, ಆದ್ರೂ ಹನ್ನೆರಡು ಹದಿನೈದರಲ್ಲಿ ಪಂದ್ಯ ಬೆಂಗಳೂರು ತಂಡದ ಪರವಾಗಿ. ಬಾರ ಪಂದ್ರ ಇನ್ ಫೇವರ್ ಆಫ್ ಬೆಂಗಳೂರು. ಬೋನಸ್ ಮಾಡುವ ಪ್ರಯತ್ನ, ಅಂಪೈರ್ ನಿರ್ಣಯವೇ ಅಂತಿಮ ನಿರ್ಣಯ ಆಗ್ತಿದೆ. ಹದಿಮೂರು ಹದಿನಾರರಲ್ಲಿ ಪಂದ್ಯ, ಮೂರು ಅಂಕದ ಅಂತರ ಬೆಂಗಳೂರು.
ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ತುಂಡು
ಹದಿಮೂರು ಬೆಂಗಳೂರು ತಂಡದ ಪರವಾಗಿ.
ಅಲ್ಲಿ ಪೈಪ್ ಮ್ಯಾಗ ಐತಲ್ಲ, ಅದನ್ನ ತೆಗಿಯಾಕತ್ತಾರ ನೋಡು ಅದನ್ನ. ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ತುಂಡು
ವರ್ತಕ್ಕ.
ಹೊರತಕ್ಕ ಮ್ಯಾಗ ಬಿದ್ದೈತ್ ನೋಡಲ್ಲ.
ಮತ್ತೊಮ್ಮೆ ಜನ ಆಟಗಾರರ ಮಧ್ಯೆ ರೋಚಕವಾದ ಪಂದ್ಯ.
ಪೈಪ್ ಮ್ಯಾಗ ಐತಲ್ಲ.
ಇಲ್ಲಿ ಮತ್ತೊಮ್ಮೆ ಬೇಡಿ ಮೂಲದ ಆಟಗಾರ್ತಿ ದೇಶ ನಂಬರ್ ಟೂ ಆಗಿದೆ ಅಂತ ಹಂಪ ನಡುವೆ ಅಂತಿಮ ನಿರ್ಣಯ. ಸೂಪರ್ ಟಕಲ್ ಮತ್ತೊಮ್ಮೆ.